Melukote ಯಲ್ಲಿ ಅತಿಥಿ ಶಿಕ್ಷಕಿ ದೀಪಿಕಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಆರೋಪಿಯನ್ನ ವಶಕ್ಕೆ ಪಡೆಯಲಾಗಿದೆ. ಕೊಲೆ ಆರೋಪಿಯನ್ನ ವಶಕ್ಕೆ ಪಡೆದಿದ್ದಾರೆ melukote ಪೊಲೀಸರು. ಇನ್ನು ಅಕ್ಕ ಅಂತ ಇದ್ದಂತ ಗ್ರಾಮದ ಯುವಕನಿಂದಲೇ ನಡೆದಿದ್ದು ಹತ್ಯೆ ಅನ್ನುವಂತ ಮಾಹಿತಿ ಕೂಡ ಈಗ ಹೊರಬಿದ್ದಿದೆ. Melukoteಯ ಬೆಟ್ಟದ ತಪ್ಪಲಿನಲ್ಲಿ ಹತ್ಯೆಗೈದಿದ್ದ ಆರೋಪಿ ಹತ್ಯೆ ಮಾಡಿ ಬೆಟ್ಟದ ಮೇಲೆ ಶವ ಹೂತು ಹಾಕಿದ್ದ. ಹೊಸಪೇಟೆ ಬಳಿ ಯುವಕನನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಖಾಸಗಿ ಶಾಲೆಯ ಶಿಕ್ಷಕಿಯಾಗಿದ್ದ ದೀಪಿಕಾರಿಗೆ ಯುವಕ 2 ವರ್ಷದಿಂದ ಪರಿಚಯ ಇದ್ನಂತೆ. ದೀಪಿಕಾರನ್ನ ಅಕ್ಕ ಅಕ್ಕ ಅಂತಾನೆ ಆತ ಪ್ರೀತಿಯಿಂದ ಮಾತನಾಡಿಸ್ತಿದ್ದ ಅನ್ನೋದು ಕೂಡ ಈಗ ಗೊತ್ತಾಗಿದೆ. ಅಲ್ಲದೆ ತಾನೇ ಕೊಲೆ ಮಾಡಿರೋದಾಗಿ ಪೊಲೀಸರ ಮುಂದೆಯೂ ಕೂಡ ಆರೋಪಿ ತಪ್ಪನ್ನ ಒಪ್ಕೊಂಡಿದ್ದಾನೆ ಅಂತ ಪೊಲೀಸ್ ಮೂಲಗಳಿಂದ ಈಗ ಮಾಹಿತಿ ಗೊತ್ತಾಗಿರುವಂಥದ್ದು. ನೀವು ಗಮನಿಸ್ತಾ ಇರ್ಬೋದು ಹತ್ಯೆ ಆಗಿರುವಂತಹ ಶಿಕ್ಷಕಿಯನ್ನ, ಮತ್ತೊಂದು ಕಡೆ ಆರೋಪಿಯನ್ನ ಕೂಡ. ಇನ್ನು Melukoteಯಲ್ಲಿ ಶಿಕ್ಷಕಿ ದೀಪಿಕಾ ಕೊಲೆಗೆ ಟ್ವಿಸ್ಟ್ ಸಿಕ್ಕಿದೆ. ಇಬ್ಬರ ನಡುವಿನ ಸ್ನೇಹ ಸಂಬಂಧವೇ ಹತ್ಯೆಗೆ ಕಾರಣ ಅನ್ನೋದು ಈಗ ಗೊತ್ತಾಗ್ತಾ ಇದೆ. 2 ವರ್ಷಗಳಿಂದ ಇಬ್ಬರ ನಡುವೆ ಸಂಬಂಧ ಇತ್ತು ಅನ್ನೋದು ಹೊರಬಿದ್ದಿದೆ ಮಾಹಿತಿ. ಇಬ್ಬರ ಸಂಬಂಧದ ಬಗ್ಗೆ ಊರಲ್ಲಿ ಗುಸುಗುಸು ಹಿನ್ನೆಲೆ ನಿತೇಶ್ನಿಂದ ಅಂತರ ಕಾಯ್ದುಕೊಂಡಿದ್ದಂತಹ ದೀಪಿಕಾ ಆದ್ರೂ ಕೂಡ ಆಕೆಯಿಂದ ದೂರ ಇರ್ತಾ ಇರ್ಲಿಲ್ವಂತೆ ನಿತೇಶ್. ಹುಟ್ಟುಹಬ್ಬದ ನೆಪ ಹೇಳಿ ಕರೆಸಿಕೊಂಡಿದ್ದ ನಿತೇಶ್ ಅವತ್ತು ಬೆಟ್ಟದ ತಪ್ಪಲಿನಲ್ಲಿ ಇಬ್ಬರ ನಡುವೆ ಜಗಳವಾಗಿತ್ತು. ಈ ವೇಳೆ ವೇಲ್ನಿಂದ ಬಿಗಿದು ಹತ್ಯೆ ಮಾಡಿದ್ದಾನೆ ಆರೋಪಿ ಅನ್ನೋದು ಈಗ ಬೆಳಕಿಗೆ ಬಂದಿದೆ. ಇವರಿಬ್ಬರ ನಡುವೆ ಸಂಬಂಧ ಇದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಊರಲ್ಲಿ ಗುಸುಗುಸು ಮಾತುಗಳಾಗ್ತಾ ಇತ್ತಂತೆ. ಸೊ ಹಾಗಾಗಿ ಶಿಕ್ಷಕಿ ಕೂಡ ಅಂತರ ಕಾಯ್ದುಕೊಂಡಿದ್ಲು ಅನ್ನುವಂಥ ಮಾಹಿತಿ ಹೊರಬಿದ್ದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಸುನೀಲ್ Mandyaದಿಂದ ಲೈವ್ ಅಲ್ಲಿ ಕನೆಕ್ಟ್ ಆಗಿದ್ದಾರೆ. ಸುನೀಲ್, ಇಲ್ಲಿ ಶಿಕ್ಷಕಿಯ ಹತ್ಯೆ ಆಗಿರುವಂಥದ್ದು ಬಹಳ ಘನಘೋರ, ಮತ್ತೊಂದು ಕಡೆ ಈಗ ಆತ ಕೂಡ ತಪ್ಪೊಪ್ಕೊಂಡಿದ್ದಾನೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸೊ ಇದ್ರ ಹಿಸ್ಟ್ರಿ ಬಗ್ಗೆ ಹೇಳೋದಾದ್ರೆ ಏನೆಲ್ಲ ಆಯ್ತು ಅಂತ?
ಖಂಡಿತ ಚೇತನ್, ಈಗಾಗ್ಲೇ ಪೊಲೀಸರ ಮುಂದೆ ಆತ ಬಾಯನ ಬಿಟ್ಟಿರುವಂತದ್ದು. ಅಂದ್ರೆ ತಾನೇ ಆಕೆ ಅಂದ್ರೆ ದೀಪಿಕಾಳನ್ನ ಹತ್ಯೆ ಮಾಡಿರೋದಾಗಿ ಆತ ಒಪ್ಕೊಂಡಿದ್ದಾನೆ ಅಂತ ಪೊಲೀಸ್ ಮೂಲಗಳು ಹೇಳ್ತಾ ಇರುವಂತದ್ದು. ಇನ್ನು ಪೊಲೀಸರು ಅಂದ್ರೆ ತನಿಖೆಯನ್ನ ಮುಂದುವರಿಸಿದ್ದಾರೆ. ಈ ತನಿಖೆಯನ್ನ ಮುಂದುವರಿಸಿದಂತಹ ಸಂದರ್ಭದಲ್ಲಿ ಆರೋಪಿ ಆಗಿರುವಂತಹ ನಿತೀಶ್ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ದೀಪಿಕಾ ಮತ್ತು ಈತನ ನಡುವೆ 2 ವರ್ಷಗಳಿಂದ ಸಂಬಂಧ ಇತ್ತು. ಈ ಒಂದು ಸಂದರ್ಭದಲ್ಲಿ ಇಬ್ರು ಕೂಡ ಚೆನ್ನಾಗೇ ಇದ್ವಿ. ಆದ್ರೆ ಕಡೆಗಳಿಗೆಯಲ್ಲಿ ಅಂದ್ರೆ ಈಗ ಸ್ವಲ್ಪ ಆಗ್ತಾ ಇದ್ರು. ಹೀಗಾಗಿ ನಾನು ದೀಪಿಕಾನ ಕಡೆ ಬಾರಿ ಅಂದ್ರೆ ನನ್ನ ಹುಟ್ಟು ಹಬ್ಬ ಇತ್ತು 20ನೇ ತಾರೀಕು, ಅವತ್ತು ಬರೋದಿಕ್ಕೆ ಹೇಳಿದ್ದೆ. ಈ ಒಂದು ಸಂದರ್ಭದಲ್ಲಿ ದೀಪಿಕಾ ಬೆಟ್ಟದ ತಪ್ಪಲಿಗೆ ಬಂದಿದ್ರು. ಈ ಒಂದು ಸಂದರ್ಭದಲ್ಲಿ ಆಕೆಯ ಕುತ್ತಿಗೆಯನ್ನ ಬಿಗಿದು ಹತ್ಯೆಯನ್ನ ಮಾಡಿದ್ದೇನೆ ಅನ್ನುವಂತ ಮಾಹಿತಿಯನ್ನ ಪೊಲೀಸರ ಮುಂದೆ ಹೇಳಿದ್ದಾನೆ ಅನ್ನುವಂಥದ್ದು ಪೊಲೀಸರ ಮೂಲದ ಮಾಹಿತಿ ಆಗಿರುವಂತದ್ದು Chetan.
Okay, thank you Sunil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.